ಬಹುಶಃ ಮುದ್ದೆ ಒಂದು ಮಾತು ಹೇಡ ಹೇಳು ಕೇಳುವುದು ನಿಂತು ಹೋದನ್ನ ಹೇಳು ಕೇಳುವುದು ನಿಂತು ಹೋದನ್ನ ಹಿಂದಿನ ಸುಖವು ಮುಂದೆ ಇಲ್ಲನ್ನ ಬಹುಶಃ ನಮ್ಮ ಪೂರ್ವಿಕರು ನೂರು ನೂರ ಇಪ್ಪತ್ತು ವರ್ಷ ಬದುಕ್ತಿದ್ರು ಈಗ ಯಾರು ಬದುಕ್ತಾರ್ರಿ ಯಾರು ಇಲ್ಲ ಹಗರ ಕಾಲವು ಜಗಕ ಬತ್ತ ಅಜಹರಣ ಕೋಪವು ಜಗದ ಪ್ರಾಣಿಯ ಮೇಲೆ ಬಿತ್ತನ್ನ ಜಗಕ ಜನನಿ ತಿಳಿಯಲಿಲ್ಲ ಮನಕ ನಾಚಕಿ ಹುಟ್ಟಲಿಲ್ಲ ಕನಕ ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಶ್ವಾನದಂತೆ ಬಡದಾಡುವಂತಹ ತೀರ್ಮಾನ ಬರ್ತದೆ ಮನುಷ್ಯನಿಗೆ ಜಗಕ ಜನನಿ ಅಂದ್ರೆ ಏನು ಜಗತ್ತಿನಲ್ಲಿ ಜನನಿ ಅಂದ್ರೆ ತಾಯಿ ಜಗತ್ತಿನಲ್ಲಿ ತಾಯಿ ಬಗ್ಗೆ ಯಾರೂ ಕಿಮ್ಮತ್ತಿಲ್ಲ ಇವತ್ತು ಎಷ್ಟು ಹೇಳಿದ್ರು ಈ ಮನಸ್ಸಿಗೆ ನಾಚಿಕೆ ಹುಟ್ಟಲಿಲ್ಲ ಸರಿಯಾಗಿ ನೋಡ್ಕೋ ತಂದೆ ತಾಯಿಗಳ ಪ್ರೀತಿಯಿಂದ ಕಾನ್ ಅಂತ ಹೇಳಿದ್ರು ಜಗತ್ತ ಜನನಿ ಬಗ್ಗೆ ಈ ಮನಸ್ಸಿಗೆ ನಾಚ ಹುಟ್ಟಲಿಲ್ಲ ದೇವರಿಗೂ ಅಂದಲಿಲ್ಲ ಸಾಧು ಸತ್ಪುರುಷಗೂ ಅಂಜಲಿಲ್ಲ ಹಡೆದ ತಂದೆ ತಾಯಿಗಳನ್ನ ನೋಡ್ಕೊಲಿಲ್ಲ ಅಂದ್ರ ಹೆಣ್ಣಿಗಾಗಿ ಹಣ್ಣಿಗಾಗಿ ಮಣ್ಣಿಗಾಗಿ ಶ್ವಾನದಂತೆ ಪಡೆದಾಡುವಂತ ತೀರ್ಮಾನ ಬರ್ತದೆ ಅಂತೇಳಿ ಇವತ್ತು ಒಂದೊಂದು ಗೇಮಿಂಗ್ ಸಂಬಂಧ ಹತ್ತೇವೆ ಜಗಳ ಇವತ್ತು ಅದಕ್ಕೆ ನಾಯಿನ ಹಾಕ್ತೀನಿ ಎಲ್ಲಾರು ಬಬಲಾದಿಗೆ ಬರ್ತೀರಿ ಆಗ ನಾ ಬರುತ್ ಮುಂದ್ ನೋಡಿದ್ನಿ ನಮ್ಮ ಬಬಲಾದಿಯಾಗ ನಾ ಅದುನು ನಾವು ಉಪ್ಪರಟ್ಟೆಗೆ ಅದನು ರೋಡ್ ಗುಂಟ ಬಗಲಾದಿ ಭಕ್ತರಾದ್ರಿ ಅಷ್ಟು ಮುದ್ಯನ ಪ್ರಸಾದ್ ತಗೊಂಡು ತಗೊಂಡು ಗುಂಪು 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 ಹೊಂದ್ಬಿಟ್ರಿ ನಾಯಿ ನನ್ನಿ ಸದಾಶಿವ ಮುದ್ಯ ಯಾರಿಗೂ ಮದ್ಯವನ್ನ ತಗೋತ್ ಹೇಳಿಲ್ಲ ತಮ್ಮ ಸಿದ್ಧಿ ಸಾಧನೆಗೋಸ್ಕರ ತಗೊಂಡಾರು ಹಿಂದಾಗಿದ್ದನ್ನ ಹೇಳ್ಯಾರು ಮುಂದಾಗಿದ್ದನ್ನ ಬರೆದಿಟ್ಟಾರೋ ನೀವೇ ಅದಕ್ಕೆ ತಗೋತೀರಿ ನೀವು ಏನ್ರಿ ಮಾಡ್ತೀರಿ ಪವಾಡ ಪವಡ ಮಾಡ್ತಿರಂತ ನೋಡೋಣ ಯಾರಿಗೂ ಆಗುದಿಲ್ಲರಿ ಮೂರು ಲೋಕದ ಲೆಕ್ಕ ಬರ್ದಾರ ಅವರು ಏಳು ಬಿಂದು ಕಾಲುಗಳನ್ನು ಇಟ್ಕೊಂಡು ಏಳು ಯುಗದ ಲೆಕ್ಕ ಬರ್ದಂತ ಪವಾಡ ಪುರುಷರವರು ತೀರ್ಥಿದ್ದನ್ನ ತನ್ನ ಹಾಲು ಮಾಡ್ಯಾರ ಹಾಲಿದ್ದನ್ನ ತೀರ್ಥ ಮಾಡ್ಯಾರ ಅವರಲ್ಲಂತ ಅಷ್ಟಮಾ ಸಿದ್ಧಿ ಪುರುಷರಿದ್ರು ಅವರು ಇವತ್ತು ನಮಗೆ ಯಾರಿಗೂ ಹಾಕತ್ತೇನ್ರಿ ಯಾರಿಗೂ ಆಗುದಿಲ್ಲ ಆಗೋದಿಲ್ಲ ಇವತ್ತು ನಡೆ ನುಡಿಗಳು ಕೆಟ್ಟು ಹೋಗ್ಬಿಟ್ಟ ಇವತ್ತು ಎಲ್ಲಾರು ಜಗತ್ತು ಹೇಳ್ತಾರ ಜಗತ್ತು ಹದ್ಗೆಟ್ಟಿಲ್ಲ ಇರ್ತಕ್ಕಂಥ ಈ ಹೊಲಸು ಮನಸ್ಸುಗಳು ಹದಗೆಟ್ಟವು ಎರಡನೇದ್ದು ನೋಡುವಂತ ದೃಷ್ಟಿ ಇವೆರಡೂ ಹದಗೆಟ್ಟ ನಡೆ ನುಡಿಗಳು ಕೆಟ್ಟ ನಾವಿಂತ ಪರಿಸ್ಥಿತಿ ಬಂದ್ವಿ ಇವತ್ತು ಯಾರ ಮಾತ್ ಯಾರು ಕೇಳುವಲ್ರು ನಾವ್ ಹಿಂಗ ಮಾಡ್ಕೋತು ಅಂತ ತಿಳ್ಕೋ ಯಾರ ಮಾತ್ ಯಾರು ಕೇಳಿಲ್ಲ ತಂದೆ ತಾಯಿಗಳಿಗೆ ಕಿಮ್ಮತ್ ಕೊಡ್ಲಿಲ್ಲ ಅಂದ್ರ ಮುಂದ ನಮ್ಮ ಮಕ್ಕಳು ಹೆಂಗ ಬರ್ತಾರಪ್ಪ ಅಂದ್ರೆ ಮುಂದಿನ ಫ್ಯೂಚರ್ ಅಪ್ಪದ ಅಪ್ಪ ಅನ್ನಕ ಒಪ್ಪತ್ತಿನ ಕುಲಿ ಬೀಳುವಂತ ದಿನಮಾನ ಬರ್ತದೆ ಹಡೇದ ಅಪ್ಪದ ನಿಮ್ಮ ಅಪ್ಪದನು ಅಪ್ಪ ಅನ್ನತಂದ್ರೆ ನೀ ಅಪ್ಪಲ್ ಫೋನ್ ನಮ್ಮ ನಮ್ಮಪ್ಪ ಹತ್ತು ಸಾವಿರ ರೂಪಾಯಿ ಕೊಡು ನಮ್ಮ ಅಪ್ಪ ಇಲ್ಲಿಗೆ ನಮ್ಮ ಅಪ್ಪ ಅಲ್ಲ ಅನ್ನುವಂಥ ತೀರ್ಮಾನ ಪದ ಅದಕ್ಕೆ ನಡೆ ನುಡಿಗಳು ಶುದ್ಧವಾಗಿಟ್ಟುಕೊಂಡು ಹಡಿದ ತಂದೆ ತಾಯಿಗಳು ಮಗುವಿನ ಭವಿಷ್ಯದ ಬಗ್ಗೆ ನೀವು ವಿಚಾರ ಮಾಡದೆ ಇದ್ರೆ ಅದಕ್ಕೆ ಕೇಡು ಕಟ್ಟ ಬುತ್ತಿ ಮಕ್ಕಳನ್ನ ಸರಿಯಾದ ಮಾರ್ಗದಲ್ಲಿ ಇದೆ ಇವತ್ತು ನಮ್ಮಲ್ಲಿ ಮೊಬೈಲ್ ಬಂದದಲ್ಲ ಸಾಮಾಜಿಕ ಜಾಲತಾಣ ಎಷ್ಟು ಒಳ್ಳೇದಾಗ್ತದಲ್ಲ ಅಷ್ಟು ಕೆಟ್ಟದ್ದು ಆಯ್ತು ಯಾತ್ ಸರಿ ಇರಲಿ ನಿಮಗೆ ಅದರ ಜೊತೆಗೆ ಹಡೆದ ತಂದೆ ತಾಯಿಗಳು ಮಗುವಿನ ಭವಿಷ್ಯದ ಕಡೆಗೆ ಒತ್ತು ಕೊಡದೆ ಇದ್ದರೆ ಮುಂದಿನ ಯುವ ಪೀಳಿಗೆ ನೀವು ಎಚ್ಚರ ಆಗದೆ ಇದ್ದರೆ ಮುಂದೆ ಹೆಂತ ತೀರ್ಮಾನ ಬರ್ತದಪ್ಪ ಅಂದ್ರ ಮನ ಬಂಗಾರ ಇದ್ದವರ ಮನೆಯೊಳಗ ಮನ ಬಂಗಾರ ಇದ್ದವರ ಮನೆಯೊಳಗ ಮಾಸಿ ಬಂಗಾರ ಸಹಿತ ಉಳಿಯೋದಿಲ್ಲ ಗುಂಡು ಗುಣದಾಡಿ ಹರಿದು ಹೋಗುವಂತಹ ದಿನಮಾನ ಸಹಿತ ಬರ್ತದೆ ಎಚ್ಚದಿಂದ ಇರಬೇಕೆಲ್ಲರೂ ಬಲ್ಲಿದ ಶರಣರು ಸದಾಶಿವಪ್ಪನಿಗೆ ಕೇಳಿದ್ರಂತ ಅಲ್ಲಪ್ಪ ಜಗತ್ತಿಗೆ ಮಕ್ಕಳ ಕೊಟ್ಟಿ ಗಂಡಸ ಮಕ್ಕಳ ಕೊಟ್ಟಿ ಆದ್ರ ನಿನಗ ಮಕ್ಕಳಿಲ್ಲಲ್ರಿ ಅಂದ್ರಂತ ಎಲ್ಲಾ ಹುಚ್ಚ ಜಗತ್ತಿನ ಮೂಲೆ ಮೂಲೆಗಳಿಗೆ ಎಷ್ಟು ಅದಾವು ಎಷ್ಟು ಸದಾಶಿವನ್ ಭಕ್ತಾರಲ್ಲ ಅವರ ಸಾಕ್ಷಾತ್ ಮಕ್ಕಳು ಮಕ್ಕಳಂತ ಹೇಳಿದ್ರು ಸದಾಶಿವ ಅದಕ್ಕ ಪ್ರಬಲಾದಿಯ ಸಂಪ್ರದಾಯ ಹೇಳುದಿಷ್ಟೇ ಮನೆಗೆ ಬಂದಾಗ ಅಂತೂ ತನ್ನ ಕೊಡ್ರಿ ಒಂದು ಗ್ಲಾಸ್ ನೀರ್ ಕೊಡ್ರಿ ಈ ವಿಷಯವನ್ನ ಯಾಕೆ ಹೇಳ್ತೀನಪ್ಪ ಅಂದ್ರ ಸದಾಶಿವ ಮುತ್ಯ ಸಾಧು ಸತ್ಪುರುಷರು ದೇವರು ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ ಆರೂರಿಗೆ ಹರನಾಗಿ ಕುರುಬನಿಗೆ ಪೀರನಾಗಿ ಮುಸಲರಿಗೆ ಪೀರನಾಗಿ ಬರ್ತೀನಿ ನನ್ನ ಗುಣ ಹಿಡೋ ಅಂತ ಅಂತೇಳಿ ಅವ ಬರೋ ಟೈಮಕ್ ಯಾರ್ಯಾರು ತಪ್ಪು ಮಾಡಿರ್ತಾರಲ್ಲ ತಪ್ಪ ಮಾಡಿದವ್ರನ್ನ ಹನಿ ಕಿತ್ಕೇತಾನ ಸುಳ್ಳು ಹೇಳೋರ್ನ ಕಿವಿ ಹಳ್ಳ ಹಚ್ಕೇಳ್ತಾನ ನಮ್ಮ ನಿಮ್ಮೆಲ್ಲರ ಲೆಕ್ಕ ಕೇಳಕ್ ಹೊಸ್ತಾದ ಹುಟ್ಟಿ ಬರ್ತಾನ ನಿರ್ಮಳವಾಗಿರಂತೇಳ್ಯಾನ ಇವತ್ತು ಮನುಷ್ಯನಲ್ಲಿ ಅಧಿಕಾರದ ಸೊಕ್ಕ ರೊಕ್ಕದ ಸೊಕ್ಕ ಯೌವನದ ಸೊಕ್ಕ ಅಣ್ಣದ ಸೊಕ್ಕ ಹೆಚ್ಚಾಗಿ ಚಲೋ ಇದ್ದ ಮನುಷ್ಯ ಅಡ್ಡಾನಿ ಆಗಕತ್ತಾನ ಇವತ್ತು ಚಲೋ ಇದ್ದ ಮನುಷ್ಯ ಅಡ್ಡಾನಿ ಆಗತ್ತಾನ ಅದಕ್ಕ ಹೇಳ ತಮ್ಮ ಈ ಪದೊಳಗ ಹಣವ ಗಳಿಸಿನಿ ಎಂದು ಹೆಮ್ಮೆಲೆ ತಿರುಗಬೇಡ ಹಣವ ಗಳಿಸಿನಿ ಎಂದು ಹೆಮ್ಮೆಲೆ ತಿರುಗಬೇಡ ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಬರ್ತದೆ ಕರೋನಾದಾಗ ರೊಕ್ಕ ಉಳಿಸ್ತೇನ್ರಿ ಯಾರೀ ಯಾರು ಉಳಿಸ್ ರೊಕ್ಕ ರೊಕ್ಕ ರೊಕ್ಕನು ಹೋತು ಜೀವ ಜೀವಾನು ಹೋತು ರೊಕ್ಕವ ಗಳಿಸಿರಿ ಮಕ್ಕಳಿದೆಯಾ ದಿಕ್ಕ ಪಾಲಾಗಿ ಹೋಗಿರೋ ಮಕ್ಕಳಿದೆ ರೊಕ್ಕ ರೊಕ್ಕನು ಓದ್ತು ಜೀವ ಜೀವಾನು ಓದ್ತು ದಿಕ್ ಪಾಲಾಗಿ ಅಡ್ಡಾಡುವಂತ ದಿನಮಾನ ಸಿಗುತ್ತೆ ಅದಕ್ಕೆ ನಾ ಹೇಳಕತ್ತೀನಿ ಮನುಷ್ಯ ಇವತ್ತು ಈ ವ್ಯಕ್ತಿಗೆ ನಾ ಮೋಸ ಮಾಡಿದ್ದೆ ಅಂದ್ರ ದೇವ್ರನ್ನ ಚಲೋ ಅನ್ನೋದು ಗೊತ್ತೈತೆ ಗೊತ್ತು ಇದ್ರೂ ಸಹಿತ ಪಾಪದ ಕೆಲಸ ಮಾಡ್ತಾನ ಎದಕ್ಕ ನಾ ಪಾಪದ ಕೆಲಸ ಮಾಡಿದ್ನಿ ದೇವರಿಗೆ ಒಂದು ಇಪ್ಪತ್ತ್ ಸಾವಿರ ರೂಪಾಯಿ ಹಾಕಿದ್ದೆ ನನ್ನ ಪಾಪ ಪರಿಹಾರ ಹಾಕತ್ತೆ ಅನ್ನೋ ಭಾವನೆ ಒಳಗದನ್ನ ಒಂದು ನೆನಪಿಡುಗೋ ಎಲ್ಲರೇ ದೇವರಿಗೆ ಇಪ್ಪತ್ ಸಾವಿರ ರೂಪಾಯಿ ದೇಣಿಗೆ ಕೊಟ್ಟು ನಾವು ಹೊರದೇಶದಾಗಿದ್ರ ನನ್ನ ಪಾಪ ಅಂತ ತಿಳ್ಕೊಂಡಿ ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ ಸುತ್ತ ಕಟ್ಟಿತು ಹಾವಳ್ಳೆ ಮಕ್ಕಳಿರ್ಯ ಸಾವಿರ ಗಾವದ ಹಾದಿಯ ಹೋದರ ಸಾವಿರದ ತಪ್ಪದ ಮಕ್ಕಳಿದೆ ಪಾಪದ ಕೆಲಸ ಮಾಡಿ ಸಾವಿರ ಹರದಾರಿ ಕರು ತಪ್ಪಿಸಿದ್ರು ನೀ ಮಾಡಿದ ಪಾಪ ನಿನ್ನ ಬಿಡುದಂತ ಅನ್ಸ ರಾಜಮೂರ್ತಿ ಅಚ್ಚರಿ ತಂದ ಇರ್ಬೇಕು ನಾವು ನೀವೆಲ್ಲ ಇವತ್ತು ಇವತ್ತ ಬಹುಶಃ ಜಗತ್ತ ಕರೋನಾ ಒಳಗ ಬಿದ್ದು ವಿಲ ವಿಲ ಒದ್ದಾಡುವಂತ ಸಮಯದೊಳಗ ಸಾಕ್ಷಾತ್ ಸದಾಶಿವನ ಅಂಬ್ಲಿ ಬಾನದಿಂದ ಇವತ್ತು ನಾವು ನೀವೆಲ್ಲರೂ ಉಳ್ದಿವ ಉಳಿದಿವೇನಿಲ್ರಿ ಸದಾಶಿವನ ಅಂಬ್ಲಿ ಬಾಣದಿಂದ ಬೂದಿಯ ಪ್ರಸಾದಿಂದ ಇವತ್ತು ಎಷ್ಟೆಲ್ಲ ಉಳ್ದಿವ ನಾವು ಇವತ್ತು ಉಳ್ದಿವಂದ್ರೆ ಅದ್ರ ತಕ್ಕ ನಾವು ದುಡ್ಕೋಬೇಕಲ್ರಿ ಇವತ್ತು ಮನುಷ್ಯನಾಗಿ ಹುಟ್ಟಿದ ಮೇಲೆ ಇವತ್ತೇನಾಯ್ಬಿಟ್ಟೈತಿ ಗೊತ್ತ ಈ ಜಾಗದಲ್ಲೇ ನಾನು ಒಬ್ನೇ ಸ್ವತಂತ್ರವಾಗಿರ್ತೀನಿ ತಿಳ್ಕೋಬೇಡ ಇದ್ದೀವಿ ಅನ್ವ್ಯಾಡೋ ಮಕ್ಕಳಿರ್ಯ ಇದ್ದೀವಿ ಅನ್ವ್ಯಾಡೋ ಮಕ್ಕಳಿರ್ಯ ಭೂಮಿ ಅದಂತೆ ಪಡೆದಿದ್ದೋ ಮಕ್ಕಳಿರ ಹತ್ತು ಕಾಗಿ ನಾಯಿ ನರಿ ಹರ್ಕೊಂಡ ತಿನ್ನುವಂತ ತೀರ್ಮಾನ ಬಂದ ಅವ ಮಕ್ಕಳಿಗೆ ಕರೋನಾ ಸಮಯದೊಳಗ ನಮ್ಮ ಅನಂತಮ್ರ ತಿರ್ಕೊಂಡ ಇದು ಬಾಡಿ ನಮ್ದಲ್ಲ ಹೇಳ್ತಿದ್ವಿ ನಾವು ಅಂದಿವೇನಿಲ್ಲ ನಮ್ಮವ್ರೇ ತಿರ್ಕೊಂಡ್ರೆ ಹಣ ನಮ್ದಲ್ಲ ಹೇಳ್ತಿದ್ರ ಆ ಹೆಣವನ್ನ ಓದ ಸುಡುಗಾಡದಾಗಿದ್ರ ಹತ್ತು ಕಾಗಿ ನಾಯಿ ನರಿ ಹರ್ಕೊಂಡು ತಿದ್ದು ಇಲ್ಲ ಇಂತ ದಿನಮಾನ ಬರ್ತದ ಮೊದಲ ಸಾರಿಗೆ ಬಾಯಿಗೆ ಬಾಯಿಗಾಡಿಗೆ ಬರ್ತದೋ ಮಕ್ಕಳ್ರಿ ಅಂದ್ರ ಮಾಸ್ಕ್ ಮಾಸ್ಕ್ ಬರ್ತಿಲ್ರಿ ಬಾಯಿಗೆ ಮಾಸ್ಕ್ ಬರ್ತಿಲ್ರಿ ಜಗತ್ತಿಗೆ ಕೀಣಿ ಬಂತದೋ ಮಕ್ಕಳ್ರಿ ಅಂದ್ರು ಲಾಕ್ಡೌನ್ ಆಗಿಲ್ರಿ ಎಲ್ಲ ದೇವರ ಪೂಜೆ ನಿಲ್ಲುತ್ತ ಬರ್ತೈತಿ ಕೊರೋನಾ ಸಮಯದೊಳಗ ಮಂದಿರ ಮಸೀದಿ ಚರ್ಚ್ ಗುಡಿ ಗುಂಟಾರ ಎಲ್ಲಾ ಕೀಲಿ ಹಾಕುವಂತಲಿಗೆ ಜೋಳಿಗೆ ಹಾಕಿರೋ ಅಂದ ವೆನಿಟಿ ಬ್ಯಾಗ್ ಬಂದು ಇಲ್ಲ ದುಡ್ಡಿಗೆ ಮಗಿ ನೀರು ತಗೋತಿರೋ ಮಕ್ಕಳ್ರೆ ಅಂದ್ರ ಐದು ರೂಪಾಯಿ ಹಾಕಿದ್ರೆ ಫಿಲ್ಟರ್ ನಿರ್ತೀ ಬತ್ತಲ್ಲ ಅಂತ ಹಾರಾಡಿರೋ ಮಕ್ಕಳ್ರಿ ಅಂದ ವಿಮಾನ ಬತ್ತಿಲ್ಲ ಗಾಡಿ ನಡೆಯುವಂತ